ಇಂಥವನ್ನ ರುಂಡ ಕಡ್ದಿದ್ರು, ಇಂಥವನ್ನ ರುಂಡ ಬಿದ್ದಿತ್ತು, ಅವನ ರುಂಡೆ ಮಾತಾಡಿದ, ಇಂಥ ಊರವ್ ಹಾನ್ ಅಂತೇಳಿ ನಮ್ಮ ದಾದಾವ್ರ ಉತ್ತರ ಕೊಟ್ರ ದೈವದ ಜೋಡಿ ನಂದು ಒಂದು ಚಪ್ಪಾಳೆ ಆದ.
ಹೌದು ಹೌದು ಹೌದು.
ಮಾತು ಮಾತಾಡಿದ್ರ ಮಾತು ಹೊಟ್ಟೆ ಗಾತಾಗಿರಬಾರ್ದು, ಹೊತ್ತು ಮುಣುಗುತನ ಮಾತ
ಹುಸಿ ಹೋಗಿರಬಾರ್ದು.
ಮಾತಾಡ್ತಕ್ಕಂಥ ಮಾತು ಹೊಟ್ಟೆ ಉಸಿ ಹೋಗಿರಬಾರ್ದು.
ಹೌದು ಹೌದು.
ಅದಕ್ಕೆ ಹೇಳ್ಯಾರ ಮಹಾತ್ಮರು, ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ, ಹುಚ್ಚರನ್ನ ಎಚ್ಚರ ಮಾಡೈತಿ ಮಾತ, ಶಾಣ್ಯರಿಗೆ ಹುಚ್ಚ ಹಿಡಿಸೈತಿ ಮಾತ, ರಾಜನ ಅಧಿಕಾರ ಕೆಡಿಸೈತಿ ಮಾತ, ತಿರುಕಾಗ ಅಧಿಕಾರ ಕೊಟ್ಟೈತಿ ಮಾತ, ಹೂವಿನಂಗ ಅರಳೈತಿ ಮಾತ, ಮುಳ್ಳಿನಂಗ ಚುಚ್ಚೈತಿ ಮಾತ.
ಏನತ್ರಿಪ್ಪ? ಸೋತ ಸೋತ. ಹೌದು ಹೌದು. ಹೌದು. ಸೈಡ.
ಸೈಡರೇ ಚುಚ್ಚಲಿ, ಎಲ್ಲರೇ ಚುಚ್ಚಲಿ, ಮುಳ್ಳಿನ ಧರ್ಮ ಚುಚ್ಚುದದ.
ಮುಳ್ಳ. ಹೌದು ಹೌದು.
ಅದಕ್ಕ ಬಲ್ಲವರ ಬಾಯಾಗ ಬೆಲ್ಲದ ಮಾತ, ಅಲ್ಲವರ ಬಾಯಾಗ ಗಿಲ್ಲದ ಮಾತ.
ಹೌದು ಹೌದು.
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ್.
ಸೋತ ಸೋತ ಸೋತ.
ಅದಕ್ಕ
ಇವತ್ತು ಮಾತು ಮಾತಾಡಿದ್ರ
ಮಾತ ಹೆಂಗಾಕಪ್ಪ ಅಂದ್ರ ಹಿರಿ ಕಲಾವಂತರದಾರು.
ಧರ್ಮಕ್ಕೆ ಧಕ್ಕೆ ಹತ್ತಬಾರ್ದು.
ಯಾಕಂದ್ರೆ ಇನ್ನು ನಮ್ಮ ಬಾಯಿ ಒಳಗೆ ಏನಾರ ಮಾತು ಮಿಸ್ಟೇಕ್ ಆಗಬಾರ್ದು.
ಖರೇ.
ಇವತ್ತು ನಮ್ಮ ಸರ್ಜೋಡಿ ಕಲಾವಂತರು ನಿಡೋಣಿ ಕುಲಕರ್ಣಿ ಕಾಕ ಅವರು
ಎತ್ತದರಿಪ್ಪ ಅದು.
ಅದು ಎತ್ತದ ಹಿರಿ ಕಲಾವಂತರು ತುಂಬಿದ ಕೊಡ ಇದ್ದಂಗ, ಹಾಲು ಸಿರುಗುರು ಹಣಮಂತ ಮಾಸ್ತರ್ ಒಂದು ಚೆರಿಗಿದ್ದಂಗ.
ಹೌದು ಹೌದು.
ಇವತ್ತು ಕೊಡ ತುಂಬಿದ ಕೊಡದಂದ ಏನಾರ ಸ್ವಲ್ಪ ತಗೊಂಡು ಹೋಗೋ ಕೆಲಸ ನಾವು ಮಾಡ್ಬೇಕಾಗ್ಯದ.
ಹೌದು ಹೌದು. ಹೌದು.
ಅದಕ್ಕ ಬಹಳ ಯಾಕಪ್ಪ ಅಂತಂದ್ರ ಕಲಾವಂತರು ಎಷ್ಟೇ ಬಲ್ಲವ್ರು ಅದಾರಂದ್ರು ಕೂಡ ಎಲ್ಲನ್ನ ಇವತ್ತು ನಾವು ಮಾಡ್ತಕ್ಕಂಥ ಕಾಯಕದೊಳಗ ಮಾತಾಡ್ತಕ್ಕಂಥ ಮಾತಿನಲ್ಲಿ ಆಗಲಿ, ಬರ್ದಿರ್ತಕ್ಕಂಥ ಸಾಹಿತ್ಯಗಳಲ್ಲಿ ಆಗಲಿ, ಹಾಡ್ತಕ್ಕಂಥ ಧ್ವನಿ ಸುರುಳಿಗಳಲ್ಲಿ ಆಗಲಿ ಏನಾದ್ರೂ ಸ್ವಲ್ಪ ಲೋಪದೋಷಗಳು ಆಗತ್ತಾವ.
ಏನ್ರಿಪ್ಪ ಅದು? ಏನಾಗ್ತಾವು? ಏನಾಗ್ತಾವ್ರಿ ಸರ? ಹೌದು ಹೌದ್ರಿಪ್ಪ, ಆಗ್ತಾವು.
ಅಂತ ಲೋಪದೋಷಗಳನ್ನ ಬದಿಗೊತ್ತಿ ನಾವು ಮಾಡ್ತಕ್ಕಂಥ ಒಳ್ಳೆ ಕಾಯಕವನ್ನ ದೈವೆಲ್ಲ ಅಪ್ಕೋತಿರ ತಿಳ್ಕೊಂಡು ದೈವಕ್ಕೊಂದು ಸಾರಿ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಹೌದು. ಹೌದು ಹೌದ್ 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 ಹೌದ್.
ಯಾಕಂದ್ರೆ ಎಲ್ಲಣ್ಣ
ಏನಂತ ಚೌಕಟ್ಟು ಹಾಕಿ ಕೊಟ್ರಿಪ್ಪ?
ಈಗಾಗಲೇ ನಮ್ಮ ಕಮಿಟಿ ಗುರು ಹಿರಿಯರು ಈ ಸತ್ಯಸಿದ್ಧರ ಸೇವಾದೊಳಗ ನಾವು ನೀವು ಬಂದೇವಪ್ಪ ಅಂತಂದ್ರ
ಹೌದ್. ಯಾವುದೂ ಸಂವಾದ ಇಲ್ಲಿ ಬೇಡ,
ಯಾವ ವಿಷಯಗಳ ಚರ್ಚೆ ಬೇಡ, ಏನು ಬೇಡ, ಹಾಲು ಮತದೊಳಗ ಪ್ರಶ್ನೆಗಳನ್ನ ಮಾಡ್ರಿ, ಸಂದಿಗೆ ಸಂದು ಎರಡೆರಡು ಪ್ರಶ್ನೆಗಳನ್ನ ಮಾಡ್ರಿ, ಬರ್ತೈತೆ ಅಂದ್ರ ಬರ್ತೈತೆ ಅಂತ ಹೇಳ್ರಿ, ಇಲ್ಲಂದ್ರ ಇಲ್ಲ ಅಂತ ಹೇಳ್ರಿ.
ಹೌದು ಹೌದು. ಇಲ್ಲ ಅಂತ ಹೇಳ್ರಿ. ಹಾಲು ಮತ್ತ ಬುಕ್ಕ ಹೆಡ್ಲೈನ್ ತೆಗೆದು ಅದಾರ್ರಿ.
ಹಾ, ಅವ್ರು ಹೇಳ್ಯಾರ. ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು, ಆ ಹಿರಿ ಕಲಾವಂತರು ಈಗಾಗಲೇ ಕುರುಗಿ ಕೊಳ ಕಟ್ಟ್ಯಾರಲ್ಲಣ್ಣ.
ಹೌದ್. ಹೌದು ಹೌದು.
ಯಾವ ಪ್ರಕಾರ ಅವರ ಮುಂದಿನ ಸಂದಿಗೆ ಪ್ರಶ್ನೆ ಮಾಡ್ತಾರ ಮಾಡ್ಲಿ, ಒಂದು 5 ನುಡಿ ಕ್ಯಾಲಿ ಹಾಡಿ.
ಹೌದ್. ಹಾಡಿ ಕರೆ ಈಗ ಬುಕ್ಕದಾಗ ನೋಡಿ ಮಾಡ್ಬೇಕ್ರಲ್ಲ, ಹಂಗ ಹೆಂಗ್ ಮಾಡಕ್ ಬರ್ತೈತ್ರಿ?
ಇಲ್ಲ ನಮ್ಮ ಹಿರಿ ಕಲಾವಂತರು ಮಾಡ್ಲಿ.
ಚಾಲ್ ಹಾಡು.
ಹಾ, ಅದಕ್ಕೆಲ್ಲ ಆ ಕಮಿಟಿ ಒಂದು ದೈವದ ಅಪೇಕ್ಷೆ ಏನದಪ್ಪ ಅಂತಂದ್ರ, ಸಮಯ ಆಗ್ಯದ ನೀವ ಮಾಡ್ರಿ ಅಂತ ಹೇಳಿ ಅನ್ನಕತ್ಯಾರ.
ಏನ್ರಿ ಅದು? ಕರೆ ಬುಕ್ ನೋಡಿ ಮಾಡ್ಬೇಕ್ರಿ.
ಇಲ್ಲ ಬುಕ್ದಾಗ ಅನ್ನಕೇನು ಇಲ್ಲೇ ನಿನ್ಗೇನ್ ಪಾಯಿಂಟ್ ಮ್ಯಾಗ ಡಾಲ ಆ ಕಡೆ ಏನ್ ಹೇಳ್ಯಾರೋ ಇಲ್ಲ. ಸಿದ್ಧರು ಸಿದ್ಧಾರ್ಥಿಗಳಿಗೆ ಎರಡು ಘರ್ಷಣೆ ಮಾಡಂದ್ರ ಹೇಳಿರ್ತಕ್ಕಂಥ ಘರ್ಷಣೆಗೆ ಸಂದಿಗ್ ಸಂದ ನಮ್ಮ ಹಿರಿ ಕಲಾವಂತರು ಹೇಳ್ತಾರ ಅಂತೇಳಿ ವಿಶ್ವಾಸ ಇಟ್ಕೊಂಡು ನಾವು ಕೇಳೋದದ.
ಹೌದು ಹೌದು
ಅದಕ್ಕ ಒಂದ್ ವೇಳೆಕ್ಕ ಬರ್ಲಿಲ್ಲಪ್ಪ ಅಂತಂದ್ರ ಆ ವಿಷಯವನ್ನ ಬುಕ್ಕ ತೋರಿಸಿ ಮತ್ತೆ ಎರಡು ಪ್ರಶ್ನೆಗಳನ್ನ ಕೇಳುವುದದ.
ಹೌದು ಹೌದು.
ಹೌದೇನಿಲ್ಲ?
ಹಾಲ್ ಮತ್ತೆ ಹೆಡ್ಲೈನ್ ಬುಕ್ದಾಗ ಹೌದು.
ಯಾಕಂತಂದ್ರ ಇವತ್ತು ಸತ್ಯ ಸಿದ್ಧರ ಸಿದ್ಧಾರ್ಥಿ ಒಳಗೆ ಸೇವಾ ಮಾಡುದಂದ್ರ ಎಲ್ಲನ್ನ ಇವತ್ತು ಅಮೋಘ ಸಿದ್ಧ ಮುತ್ತನ ಜಾತ್ರೆ ನಿಮಿತ್ತಾಗಿ ನಾವು ನೀವು ಎಲ್ಲಾರು ಕೂಡೇವಂದ್ರ ಭಗವಂತನ ಬಲ್ಲೆ ನಾವು ನೀವೆಲ್ಲರೂ ಒಂದೊಂದು ವಿಷಯಗಳನ್ನ ಒಂದೊಂದು ಮನಸ್ಸದ ಭಾವನೆಗಳನ್ನು ಹೊತ್ತುಕೊಂಡು ನನ್ನ ಅಪ್ಪನ ಕಡೆ ಬಂದೆವು.
ಹೆಂಗ್ರಿ ಅದು? ಹೌದು.
ಅದಕ್ಕೆ ಯಾಕ ಪರಮಾತ್ಮನಲ್ಲಿ ಭಕ್ತಿ ಭಾವದಿಂದ ದುಡ್ದಿದ್ದೇ ಕರೆ ಆದ್ರ ಭಗವಂತ ನಮಗ ಸಾಕಿರ ಸಾಕಾರ ಆಗತಾನ.
ಸಾಕಾರ. ಹೌದು ಹೌದು
ಅದಕ್ಕೆ ಬಾಳೇನು ಮಾತನಾಡಲಾರ್ದೆ ಆ ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥ ಕುಲಕರ್ಣಿ ಕಾಕ ಅವರಿಗೆ
ಹೌದು. ಏನಂತ ಪ್ರಶ್ನೆ ಕೇಳ್ಬೇಕತ್ತೀರಿ?
ಹಾಲು ಮತ್ತದೊಳಗೆ ಒಂದು ಘರ್ಷಣೆ ಏನು ಕೇಳೋದಪ್ಪ ಅಂತಂದ್ರ,
ಏನ್ರಿ ಅದು?
ಆ ಒಬ್ಬ ಹಾಲು ಮತ್ತದೊಳಗೆ ಮಹಾಪುರುಷ
ಮಹಾಪುರುಷ
ಆ ಬ್ರಿಟಿಷರ ಜೋಡಿ ಯುದ್ಧ ಮಾಡಿ
ಬ್ರಿಟಿಷರ ಜೋಡಿ ಯುದ್ಧ ಮಾಡಿ
ಹೋರಾಡಿ ಬ್ರಿಟಿಷರು ಏನು ಮಾಡ್ರಪ್ಪ ಅಂತಂದ್ರ ಹೋರಾಡುವಂತ ಸಮಯದೊಳಗ ಅವನ ರುಂಡವನ್ನ ಏನು ಮಾಡಿದಪ್ಪ ಅಂತಂದ್ರ ಕಡದು ಬಿಟ್ರು.
ಹೌದು ಹೌದು ಹೌದು
ರುಂಡ ಕಡದು ಬಿಟ್ರು. ರುಂಡ ಒತ್ತಾಟಿಗೆ ದಡ ಒತ್ತಾಟಿಗೆ ಬಿತ್ತು.
ಹೌದು
ಅಂತ ರುಂಡ ಒತ್ತಾಟಿಗೆ ದಡ ಒತ್ತಾಟಿಗೆ ಬಿದ್ದಾಗ ಆ ರುಂಡ ಇಲ್ಲದ ದಡ,
ಹೌದು. ರುಂಡ್ ಇಲ್ಲದ ದಡ,
ಅದು ದಡ ಒತ್ತಾಟ ರುಂಡ ಒತ್ತಾಟಿಗೆ ಬಿತ್ತು. ಅಂತ ರುಂಡ ಮಾತಾಡ್ಯದ,
ಏನು ರುಂಡ್ ಮಾತಾಡ್ಯದ.
ರುಂಡ ಮಾತಾಡ್ಯದ.
ಹೌದು
ಆ ಯಾರು ರುಂಡ ಮಾತಾಡ್ಯದ? ಈಗ ಸದ್ಯಕ್ಕ ಆ ಯಾವೂರ ಮಹಾಪುರುಷ ಅವನು.
ಹೌದು ಹೌದು ಹೌದು
ಇಂಥವನ್ನ ರುಂಡ ಕಡ್ದಿದ್ರು, ಇಂಥವನ ರುಂಡ ಬಿದ್ದಿತ್ತು, ಅವನ ರುಂಡೆ ಮಾತಾಡ್ಯದ. ಇಂಥ ಊರವ್ ಹಾನ್ ಅಂತೇಳಿ ನಮ್ಮ ದಾದಾವ್ರ ಉತ್ತರ ಕೊಟ್ರ ದೈವದ ಜೋಡಿ ನಂದು ಒಂದು ಚಪ್ಪಾಳೆ ಆದ.
ಹೌದು ಹೌದು ಹೌದು. ಬರ್ಲಿ.
ಇನ್ನೊಂದು ಮಾತು ಕೇಳುದದ, ಇದು ಹಾಲು ಮತ್ತಕ್ಕೆ ಸಂಬಂಧಪಟ್ಟ ವಿಷಯ.
ಏನತ್ರಿ ಅದು?
ನೀವು ಹಾಲು ಮತ್ತ ಬುಕ್ಕದಾಗ ತೋರ್ಸ್ರಿ, ಬೇರೆ ಯಾವ್ದಾರ ಬುಕ್ಕದಾಗ ತೋರ್ಸ್ರಿ, ಇದು ಒಂದು ಘರ್ಷಣೆ ಅದ.
ಹೌದು. ಏನ್ರಿ ಅದು?
ಈಗ ಎಲ್ಲಾರು ಹಾಲು ಮತ್ತದೊಳಗ ಎಷ್ಟೋ ಮಂದಿ ಕಿಲ್ಲಾರ್ಗಳನ್ನ ಕಾಯ್ದಾರ, ಕುರಿಗಳನ್ನ ಕಾಯ್ದಾರ, ಕುರಿ ದೊಡ್ಡಿ ಹಾಕ್ಯಾರ, ಏಳೇಳು ಹಟ್ಟಿ ದಡ್ಡಿಗಳನ್ನ ಹಾಕ್ಯಾರ.
ಹೌದು. ಹಾಕ್ಯಾರಲ್ರಿ.
ಹಂಗ ಹಾಲು ಮತ್ತದೊಳಗ ನಮ್ ದಾದಾವ್ರು ತಪ್ಪು ತಿಳ್ಕೋಬಾರ್ದು. ಆ ಬ್ರಾಹ್ಮಣ ಸಮಾಜದವರು ಒಂದು 7 ಹಟ್ಟಿ ದನಗಳ ದಡ್ಡಿ ಹಾಕಿದ್ರು,
ಹೌದು ಹೌದು ಹೌದು
ಒಂದು ದಡ್ಡಿ ದನಗಳ ಗೊಂತ ಹಾಕಿದ್ರು. ಆ ಎಲ್ಲ 7 ಹಟ್ಟಿ ದನಕರಗಳ ಗೊಂತ ಓಡಿ ಹೋಗಿತ್ತು, ಎಲ್ಲ ಹೋಗಿ ಬಿಟ್ಟಿದ್ದು.
ಹೌದು.
ಆ 7 ಹಟ್ಟಿ ಏನು ದನಗಳಿದ್ದುಲ್ಲ, ಆ 7 ಹಟ್ಟಿ ದನಗಳನ್ನ ಒಬ್ಬಕ್ಕಿ ದೇವಿ ಒಮ್ಮೆ ತರಿಸ್ಯಾಳು.
ಏನ್ ಮಾಡ್ಯಾಳ್ರಿಪ್ಪ?
ಆ 7 ಹಟ್ಟಿ ದನಗಳನ್ನ ಒಮ್ಮೆ ತರಿಸ್ಯಾಳು ಒಬ್ಬಕ್ಕಿ ದೇವಿ.
ಹೌದ್.
ಆ ದೇವಿ ಹೆಸರೇನು? ಆಕಿ ಹೆಂಗ ತರಿಸಳು?
ಹೌದು ಹೌದು.
ಹಿಂಗ ತರ್ಸ್ಯಾಳತ್ತು, ಹಿಂಗ ತರ್ಸ್ಯಾಳ. ಇಂಥ ದೇವಿ ಅಂದ್ರ ಉತ್ತರ ಕುಲ್ಲ ಎಲ್ಲನ.
ಹೌದು ಹೌದು.
ಇವು ಎರಡು ಮಾತ ನಮ್ಮ ದಾದಾವ್ರಿಗೆ ಕೇಳ್ಯದ.
ಸರಳವಾಗಿ ಹೇಳ್ತಾರಿಪ್ಪ ಅವರು.
ಇಲ್ಲ ಸರಳ, ಯಾಕಂದ್ರ ಬಹಳಷ್ಟು ಜನ ಎಲ್ಲನ ಆ ಪ್ರಶ್ನೆಗಳನ್ನ ಕೇಳಿ ಯಾರಿಗೂ ತಿಳಿಲಾರ್ದಂಗ ಒಬ್ಬಿದ್ದ ರಾತ್ರಿ ಬರ ಕೆದ್ದ ಪೂಜೆ ಮಾಡ್ತಿದ್ರೆ ಏನೂ ಗೊತ್ತಾಗಂಗಿಲ್ಲ.
ಹೌದ್.
ಅಂತ ಸತ್ಯ ಸಿದ್ಧರ ಸೇವಾದೊಳಗ ನಾವು ನೀವು ಕುಡಿಯವತ್ತಂದ್ರ ಆ ಬಹಳ ಚಂದ.
ಹೌದ್.
ಆ ಎಷ್ಟು ಕುಡಿಯೋದು ನೋಡಿ ಎಲ್ಲ ಇದು ಗಿಡದ ನ್ಯಾಳಿಗೆ ಅಮೋಘಸಿದ್ಧ ಮುತ್ಯಾನ ಪೌಳಿ ಒಳಗ ಗಟ್ಟಿ ಕಾಳೆ ಕುಡಿಯೋದೆಲ್ಲನ.
ಹೌದ್. ಕೂಡ್ಯದಲ್ರಿಪ್ಪ.
ಅದಕ್ಕೆ.